ನಮಸ್ಕಾರ ಕರ್ನಾಟಕ, ನಾವಿವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಇದ್ದೇವೆ. ಸೊ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಇಲ್ಲಿ ಒಂದು ಪ್ರೊಟೆಸ್ಟ್ಗೆ ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ. ವಿಶೇಷವಾಗಿ ಹುಮ್ನಾಬಾದ್ ಮೊಹಮ್ಮದ್ ಹಬೀಬ್, ಸುರೇಂದ್ರನಾಥ್ ಬಾಬುರಾವ್ ಮತ್ತೆ ಅವರೆಲ್ಲ ತಂಡದವರು ಮತ್ತೆ ಅವರೆಲ್ಲ ಸಹಪಾಠಿಗಳು ಇವತ್ತು ಬೆಂಗಳೂರಿಗೆ ಬಂದಿದ್ರು. ವಿಶೇಷವಾಗಿ ಏನಪ್ಪಾ ಅಂದ್ರೆ ಎಲ್ಲಾ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಸುಮಾರು 1000ಕ್ಕೂ ಹೆಚ್ಚು ಶಿಕ್ಷಕರು ಏನಂದ್ರೆ ಅಖಿಲ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಘ ಸಂಸ್ಥೆಗಳ ಸಂಘ ಮಾಡ್ಕೊಂಡಿದ್ದಾರೆ. ಅವರದ್ದು ವಿಶೇಷವಾಗಿ ಕನ್ನಡ ಶಾಲೆ ಉಳಿಸಿ ಕರ್ನಾಟಕ ಉಳಿಸಿ ಅನ್ನೋ ಒಂದು ಅಭಿಯಾನದ ಮುಖಾಂತರ ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ವಿಶೇಷ
ಕನ್ನಡ ತಾಯಿ ಭುವನೇಶ್ವರಿ ತಾಯಿಯ ಉಳಿವಿಗೆ ಹೋರಾಟಕ್ಕೆ, ಕನ್ನಡ ಶಾಲೆಯ ಹೋರಾಟಕ್ಕೆ, ಆಡಳಿತ ಮಂಡಳಿಯ ಹೋರಾಟಕ್ಕೆ.
ವಿಶೇಷ ಬೇಡಿಕೆಗಳಿದೆ ಅವ್ರದ್ದು. 1995ರ ನಂತರ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಅನುದಾನಕ್ಕೊಳಗಾಗಬೇಕಂತ ಒಂದು ಇದ್ ಮಾಡಿದ್ದಾರೆ. ಮತ್ತೆ ಅನುದಾನ ರಹಿತ ಶಾಲೆಗಳಿಗೆ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡ್ಬೇಕಂತ ಒಂದು ಬೇಡಿಕೆ ಇಟ್ಟಿದ್ದಾರೆ. ಮತ್ತೆ ಬಡ ಮಕ್ಕಳಿಗೆ ಆಶ್ರಯ ನೀಡುವ ನಿಟ್ಟಿನಲ್ಲಾಗಿರ್ಬೋದು, RTE ಮರು ಜಾರಿ ಮಾಡ್ಬೇಕಂತ ಹೇಳಿದ್ದಾರೆ. ಖಾಸಗಿ ಶಾಲೆಗಳ ವಿಧಿರಿಸುವ ಷರತ್ತುಗಳು ಸಡಿಲಗೊಳಿಸ್ಬೇಕಂದ್ರೆ ಏನಪ್ಪಾ ಅಂದ್ರೆ ವಿಶೇಷವಾಗಿ ಪ್ರೈವೇಟ್ ಒಂದು ಸ್ಕೂಲ್ಗಳು ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಶಿಕ್ಷಣ ಇಲಾಖೆ ಒಂದು ಬಿಸ್ನೆಸ್ ತರ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಶಿಕ್ಷಣಕ್ಕೆ ಅದು ಆಗ್ಬಾರ್ದು, ಎಲ್ಲರಿಗೂ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನೋ ಒಂದು ಟ್ಯಾಗ್ ಲೈನ್ ಇದೆ. ಅದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ ಇವತ್ತು ದೊಡ್ಡ ದೊಡ್ಡ ಒಂದು ರಾಜಕಾರಣಿಗಳು ಆಗಿರ್ಬೋದು, ಅವರು ನಡೆಸ್ತಿರುವಂತ ಸಂಸ್ಥೆಗಳು ಒಂದು ಏನಾಗಿದೆ ಅಂದ್ರೆ ಒಂದು ಪ್ರೈವೇಟೈಸೇಷನ್ ಆಗಿದೆ, ಒಂದು ಬಿಸ್ನೆಸ್ ತರ ಆಗ್ಬಿಟ್ಟಿದೆ. ಒಂದು ಸಣ್ಣ ಒಂದು ಮಿಡಲ್ ಸ್ಕೂಲು ಇಲ್ಲ, ಮಾಮೂಲಿ ಒಂದು ಪ್ರೈಮರಿಗೆ ಒಂದು ಸ್ಕೂಲಲ್ಲಿ ಒಂದು ಅಡ್ಮಿಷನ್ ಮಾಡಕ್ ಹೋದ ಅಂದ್ರೆ ಸಾಮಾನ್ಯ ವರ್ಗದ ಜನರಿಗೆ ಆಗದೇ ಇಲ್ಲ. ಮಿನಿಮಮ್ 2ರಿಂದ 3 ಲಕ್ಷ ಡೊನೇಷನ್ ವಿತ್ ಫೀಸು, ಬುಕ್ಸು, ಅವ್ರಿಗೆ ಬೇರೆ ಬೇರೆ ತರ ಎಲ್ಲಾ ತರನು ಅದೊಂದು ಬರ್ಡನ್ ಆಗಿ ಒಂದು 4 to 5 lakhs, 6 lakhs ಆಗುತ್ತೆ. ಅದು ಪೋಷಕರಿಗೆ ಒಂದು ಹೊರೆ ಆಗುತ್ತೆ. ಆ ನಿಟ್ಟಿನಲ್ಲಿ ಅದು ಬೇರೆ ಟಾಪಿಕ್ ಆಗುತ್ತೆ. ಬಟ್ ಇವತ್ತು ಈ ಒಂದು ಖಾಸಗಿ ಶಿಕ್ಷಕರು ಏನೇನ್ ಬಂದಿದ್ದಾರೆ, ಅವ್ರದ್ದು ಬೇಡಿಕೆಗಳಿದೆ, ಅದು ನ್ಯಾಯಯುತವಾಗಿದ್ದು ಸಂವಿಧಾನಬದ್ಧವಾಗಿದ್ದು. ಮತ್ತೆ ಅವ್ರು ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಹೇಳಿ ಸರ್, ಏನು ನಿಮ್ಮ ಮನವಿ, ಏನು ಬೇಡಿಕೆ, ಏನು ಏನಕ್ಕೆ ಪ್ರೊಟೆಸ್ಟ್ ಮಾಡೋದು?
ಸರ್, ಇವತ್ತು ಏನಾಗಿದೆ, ಸರ್ಕಾರ ಮಾಡುವಂಥ ಕೆಲಸ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇವೆ. ಯಾಕಂದ್ರೆ ಶಿಕ್ಷಣ ಪ್ರಸರಣ ಮಾಡುವಂಥದ್ದು ಸರ್ಕಾರದ ಕೆಲಸ ಇದೆ. ಆದರೆ ನಾವು ಸರ್ಕಾರಕ್ಕೆ ಯಾವುದೇ ಒಂದು ರೂಪಾಯಿ ಖರ್ಚು ಇರಲಾರ್ದೆ ನಾವು ಪಾಲಕರಿಂದ ಒಂದು ಮಿನಿಮಮ್ ಫೀಸ್ ತಗೊಂಡು ನಾವು ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ನಾವು ಇವತ್ತು ಬೀದರ್ ಜಿಲ್ಲೆ ಹುಮ್ನಾಬಾದ್ನಿಂದ ನಾವು ಬಂದಿದ್ದೇವೆ. ಇವರು ಹಬೀಬ್ ಅಂತ, ಇವರು ಬಾಬುರಾವ್ ಅಂತ, ನಾನು ಸುರೇಂದ್ರನಾಥ್ ಹುಡ್ಗಿಕರ್ ಅಂತ. ನಾವು ಮೂರು ಜನ ಅಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತೇವೆ. ನಮ್ಮ ಶಾಲೆಗಳಲ್ಲಿ ಓದುವಂಥ ಮಕ್ಕಳೆಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳು. ನಾವು ಹಬ್ಬಬ್ಬ ಅಂತಂದ್ರೆ 12,000 ಫೀಸು ಒಂದು ವರ್ಷಕ್ಕೆ ತಗೋತೇವೆ ಮಕ್ಕಳಿಂದ. ಯಾಕಂದ್ರೆ ಎಲ್ಲ ರೂರಲ್ ಮಕ್ಕಳು. ಅಷ್ಟು ತಗೊಂಡು ನಾವು ಮ್ಯಾನೇಜ್ ಮಾಡ್ತಾ ಇದ್ದೇವೆ. ಆದ್ರೆ ಸರ್ಕಾರ ನಮ್ಗೆ ಏನ್ ಮಾಡ್ತಾ ಇದೆ ಅಂದ್ರೆ ಒಂದು ಚಾಕ್ ಪೀಸ್ ಕೂಡ ಕೊಡ್ತಾ ಇಲ್ಲ. ಸರ್ಕಾರಿ ಶಾಲೆಗಳಿಗೆ ಒಂದು ಮಗುವಿಗೆ 70,000 ಖರ್ಚು ಮಾಡ್ತದೆ ಒಂದು ವರ್ಷಕ್ಕೆ. ನಮ್ಗೆ ಒಂದು ಪೈಸಾ ಕೂಡ ಕೊಡ್ತಾ ಇಲ್ಲ. ಹೋಗ್ಲಿ ಬಿಡು ಅಂತ ನಾವು ಏನೋ ನಮ್ಮ ಕಷ್ಟ ನಮಗಿದ್ರು ಒಳ್ಳೆ ಕೆಲಸ ಅಂತ ಮಾಡ್ತಾ ಇರುವಾಗಲೂ ನಮಗೆ 108 ಕಂಡೀಷನ್ಗಳು ಮಾಡಿದೆ. ಅದಕ್ಕೆ ನಾವು ಪ್ರತಿ ವರ್ಷ ರಿನ್ಯೂವಲ್ ಆಫ್ ರಿಕಗ್ನೈಸೇಷನ್ ಅಂತ ಇರ್ತದೆ. ಮೊದಲು ಅದು 10 ವರ್ಷ ಕೊಡ್ತಾ ಇದ್ರು, ಆಮೇಲೆ ಅದು 5 ವರ್ಷ ಇಳಿಸಿದ್ರು. ಈಗ ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು. ರಿನ್ಯೂವಲ್ ಮಾಡಿಸುವಾಗ ಸುಮ್ಮನೆ ಆಗೋದಿಲ್ಲ. BO ಲಂಚ ತಿಂತಾರೆ, DDP ಆಫೀಸಲ್ಲಿ ಲಂಚ ತಿಂತಾರೆ. ಅದಕ್ಕಾಗಿ ನಾವು ಲಂಚ ಕೊಡಬೇಕು, ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು. ಅದೊಂದು ದೊಡ್ಡ ಕಷ್ಟ ಆಗಿದೆ. ಅದಕ್ಕೆ ಇವೆಲ್ಲ ಸಡಿಲ್ ಮಾಡಬೇಕು ನಮಗೆ ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ. ಆಮೇಲೆ ಕನ್ನಡ ಶಾಲೆಗಳು ಇವತ್ತು ಕರ್ನಾಟಕದಲ್ಲಿಯೇ ಎಂಥ ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ಕರ್ನಾಟಕದಲ್ಲಿಯೇ ಕನ್ನಡ ಉಳಿಸಿ ಅಂತ ನಾವು ಸ್ಟ್ರೈಕ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರ ಏನ್ ಮಾಡ್ತಾ ಇದೆ, ಇದ್ದಂಥ ಒಂದು ಎರಡು ಸರ್ಕಾರಿ ಕನ್ನಡ ಶಾಲೆಗಳಿವೆ. ಫಾರ್ ಎಕ್ಸಾಂಪಲ್, ನಿಮ್ ಇಡೀ ಬೆಂಗಳೂರಲ್ಲಿ ಒಂದೇ ಒಂದು ಕನ್ನಡ ಪ್ರೈವೇಟ್ ಸ್ಕೂಲ್ ಇದೆ. ಪಾಪ ಅವ್ರು ಯಾಕೆ ಇಟ್ಕೊಂಡಿದಾರೋ ಗೊತ್ತಿಲ್ಲ, ಉಳಿದಿದ್ದೆಲ್ಲ ಕನ್ವರ್ಟ್ ಆಗಿದೆ. ಕನ್ನಡ ಶಾಲೆಗಳು ಹೋಗಿ ಆಂಗ್ಲ ಮಾಧ್ಯಮ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ಆ ಕನ್ನಡ ನೀವಾದ್ರೂ ಉಳಿಸಿ ಅಂತ ಸರ್ಕಾರಕ್ಕೆ ನಮ್ಮ ಮನವಿ ಇದೆ. ಇನ್ನು ಬೀದರ್ ಮತ್ತು ಭಾಲ್ಕಿ, ಬಸವ ಕಲ್ಯಾಣ್, ಹೈದರಾಬಾದ್ ಕರ್ನಾಟಕದಲ್ಲಿ ಸ್ವಲ್ಪ ಕನ್ನಡ ಮಾಧ್ಯಮ ಶಾಲೆಗಳು ಉಳ್ಕೊಂಡಿವೆ. ಯಾಕಂದ್ರೆ ನಾವೆಲ್ಲ ಬಾರ್ಡರ್ ಬರ್ತೀವಿ, ಮಹಾರಾಷ್ಟ್ರ ಇದೆ ಆ ಕಡೆ, ಈ ಕಡೆ ಆಂಧ್ರ ಪ್ರದೇಶ ಇದೆ. ಆದ್ರೂ ಕನ್ನಡ ನಾವು ಉಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಸರ್ಕಾರಕ್ಕೆ ಒಂದೇ, ನಮ್ಗೆ ಕಷ್ಟ ಕೊಡಬೇಡಿ, ಕನ್ನಡ ಶಾಲೆಗಳಿಗೆ ತಾವು ಏನಾದರೂ ಅನುಕೂಲ ಮಾಡಿಕೊಡಿ ಅಂತ ಸರ್ಕಾರಕ್ಕೆ ಇವತ್ತು ಬೇಡಿಕೆ ಇಟ್ಟಿದ್ದೇವೆ. ಮತ್ತು ನಮ್ದೆಲ್ಲ ರಿಪ್ರೆಸೆಂಟೇಟಿವ್ಸು ಹೋಗಿದ್ರು ವಿಧಾನಸಭೆಯಲ್ಲಿ. ನಮ್ಮ ಅರುಣ್ ಶಾಪೂರ್ ಅವರು, ಶಶೀಲ್ ನಮೋಶಿ ಅವರು, ಆಮೇಲೆ ಅವ್ರು ಯಾರು ಇನ್ನೊಂದಿಬ್ಬರು MLCಗಳು, ಮತ್ತು ಮಧು ಬಂಗಾರಪ್ಪನವರು, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಈಶ್ವರ್ ಖಂಡ್ರೆ ಅವರು ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ನಮ್ದೆಲ್ಲ ಏನೇನು ಸಮಸ್ಯೆಗಳು ಬಹಳ ಕ್ಲಿಯರ್ ಆಗಿ ಹೇಳಿದ್ದೇವೆ. ಅವರು ಅದಕ್ಕೆ ಸ್ಪಂದನೆ ಮಾಡಿದ್ದಾರೆ.
ಸರ್, ಪ್ರೈಮರಿಗ ಹೈಸ್ಕೂಲ್ಗ ಎಲ್ಲಿ ಫಸ್ಟ್ 10th standard ವರ್ಗುನಾ ಇಲ್ಲ ಬರೀ ಪ್ರೈಮರಿಗೆ ಆಗ್ಬೇಕಾ? ಯಾವ ತರ ನಿಮ್ದು ನೀವು
ಇಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ ಹಿಡ್ಕೊಂಡು 10ನೇ ತನಕ, 10th standard ತನಕ ಇದೆ.
ಫಸ್ಟ್ 10th standard ವರ್ಗು. ಅಂದ್ರೆ ಇವಾಗ ನೀವು ಸ್ಕೂಲ್ನ ಪ್ರೈವೇಟ್ ಸ್ಕೂಲ್ನ ಮಾಲೀಕರೆಲ್ಲ ಎಷ್ಟು ಜನ ಬಂದು ಇವತ್ತು ಪ್ರೊಟೆಸ್ಟ್ ಮಾಡಿದ್ರಿ?
ಇವತ್ತು ನಾವು ಒಂದು 900 to 1000 ಎಲ್ಲ ಪ್ರೈವೇಟ್ ಸ್ಕೂಲ್ದವ್ರು ಬಂದಿದ್ವಿ.
ಎಲ್ಲರೂ ಪ್ರೈವೇಟ್? ಓಕೆ
ಮತ್ತೆ ಮುಂದೆ ನಾವು ಈಗಾಗಲೇ ಅವ್ರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಹೇಳಿ ನೀವು ಕೇಳಿರುವಂಥ ಎಲ್ಲ ಕಂಡೀಷನ್ಗಳು ನಾವು ಮಾಡ್ತೀವಿ, ಮುಖ್ಯಮಂತ್ರಿಗಳಿಗೆ ಮನವೊಲಿಸ್ತೀವಿ ಅಂತ ಮಧು ಬಂಗಾರಪ್ಪನವ್ರು ಹೇಳಿದ್ದಾರೆ. ನಮ್ಮ ಈಶ್ವರ್ ಖಂಡ್ರೆ ಅವರು ಕೂಡ ಹೇಳಿದ್ದಾರೆ. ಒಂದು ವೇಳೆ ಏನಾದರೂ ಮಾಡಲಿಲ್ಲ ಅಂದರೆ ಸೆಪ್ಟೆಂಬರ್ 17 ತಾರೀಕಿಗೆ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿಗೆ ಬರ್ತಾರೆ. ಅವತ್ತು ನಾವು ಸುಮಾರು ಒಂದು 10,000 ಶಿಕ್ಷಕರು ಮತ್ತು ಅನುದಾನ ರಹಿತ ಶಾಲೆ ಆಡಳಿತ ಮಂಡಳಿಯವರು ಸೇರ್ತೇವೆ. ಸೇರಿ ಮುಖ್ಯಮಂತ್ರಿಗಳಿಗೆ ಅಲ್ಲಿ ಕಲಬುರಗಿಯಲ್ಲಿಯೂ ಕೂಡ ನಾವು ಭೇಟಿಯಾಗಿ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಅದಕ್ಕೊಂದು ಪರಿಹಾರ ಕೊಡ್ತಾರೆ ಅಂತ ಒಂದು ಆಶಾಭಾವನೆಯಿಂದ ನಾವು ಆ ಪ್ರಯತ್ನವನ್ನು ಮಾಡೋರಿದ್ದೇವೆ.
ಇನ್ನೂ ಒಂದು ದೊಡ್ಡ ಸಮಸ್ಯೆ ಇದೆ ಸರ್ ನಮ್ಮದು. ನಾವು ಏನು ಗೌರ್ಮೆಂಟ್ ಹತ್ರ ನಾವು ಇಟ್ಟಿದ್ದೇವೆ, ನಮ್ಮ ಪ್ರೈವೇಟ್ ಸ್ಕೂಲ್ಗೆ ಸರ್ ಕಾಮರ್ಷಿಯಲ್ ಟ್ಯಾಕ್ಸ್ ತಗೋತಾ ಇದ್ದಾರೆ ಸರ್. ಆ ಕಾಮರ್ಷಿಯಲ್ ಟ್ಯಾಕ್ಸ್ ಏನಿದೆ ಸರ್, ಅದಕ್ಕೂ ಕೂಡ ಮಾಫ್ ಮಾಡ್ಬೇಕಂತ ಸರ್ ಇದೊಂದು ನಮ್ಮದು ಷರತ್ತು ಇಟ್ಟಿದ್ದೇವೆ ಸರ್ ಗೌರ್ಮೆಂಟ್ಗೆ.
ಏನಿದೆ ಸರ್ ಮೇಲೆ ಮುಂದೆ ನಡೆ ಏನ್ ನೆಕ್ಸ್ಟ್? ಈಗ ರೆಸ್ಪಾನ್ಸ್ ಹೇಗಿದೆ ಸರ್ಕಾರದಿಂದ, ಇಲಾಖೆ ವತಿಯಿಂದ?
ಇವತ್ತು ನಾನು ಖುದ್ದಾಗಿ ಕಮಿಟಿಯಿಂದ ಎಷ್ಟು ಜನರು ಹೋಗಿದ್ದಾರೆ ಅದರಲ್ಲಿ ನಾನು ಇದ್ದೇನೆ.
ಅಧಿಕಾರಿಗಳು ಯಾರು ಬಂದಿದ್ದಾರೆ ಪ್ರೊಟೆಸ್ಟ್ ಮಾಡಿ?
ಕರೀಬ್ ಒಂದು ತಾಸು ನಮ್ಮ ಜೊತೆಯಲ್ಲಿ ಮಾತಾಡಿದ್ರು ಬಂಗಾರಪ್ಪ ಮತ್ತು ನಮ್ಮ ಈಶ್ವರ್ ಖಂಡ್ರೆ ಅವರು. ನಮಗೆ ಸಮಾಧಾನ ಕೊಟ್ಟು ಕಳಿಸಿದ್ದಾರೆ. ನಿಮ್ದು ಏನು ಷರತ್ತವ ಆ ಷರತ್ತಲ್ಲಿ ಎಲ್ಲ ಷರತ್ತಿಗೆ ನಾವು ಮಂಜೂರು ಮಾಡ್ತೇವೆ ಅಂತ ಹೇಳಿದ್ದಾರೆ ಸರ್.